ಏನು ಮಾಡ್ತೀಯಾ ಅಂತ ಅಂತ ಆಯಿಂಟ್ಮೆಂಟ್ ಟ್ಯೂಬ್ ಕ್ಯಾಪ್ ತೆಗೆಯುತ್ತಾ ವಿನಯ್ ಕೇಳ್ದ. ನಿನ್ನನ್ನು ಕೊಂದು ಹಾಕ್ತೀನಿ. ಯಾರನ್ನಾದರೂ ಕೊಲ್ಲಲು ಕೂಡ ನಾನು ಹಿಂದೆ ಮುಂದೆ ನೋಡಲ್ಲ ಅಂದ್ಲು ಮೈಥಿಲಿ. ಸರಿ, ಕೊಂದು ಹಾಕು. ಪ್ರೀತಿಸಿದ ಹುಡುಗಿ ಕೈಯಲ್ಲಿ ಸಾಯೋದಕ್ಕಿಂತ ಅದೃಷ್ಟ ಇನ್ನೊಂದಿರತ್ತಾ? ಕೊಲ್ತೀನಿ ನಿನ್ನನ್ನಲ್ಲ, ನನ್ನ ನಾನೇ ಕೊಂದ್ಕೊಳ್ತೀನಿ. ಆಗಲೇ ನನಗೆ ಈ ನೋವಿನಿಂದ ಮುಕ್ತಿ ಅಂತ ಮೇಲೆದ್ದ ಮೈಥಿಲಿ ಟೇಬಲ್ ಮೇಲಿದ್ದ ಕತ್ತರಿ ತೆಗೆದುಕೊಳ್ಳೋದಕ್ಕೆ ಹೋಗ್ತಿದ್ದಾಗ ಅವಳನ್ನು ಹಿಂದಿನಿಂದ ಗಟ್ಟಿಯಾಗಿ ಹಿಡ್ಕೊಂಡ ವಿನಯ್, ದಡ್ಡತನದಿಂದ ನಡ್ಕೊಳ್ಬೇಡ ಮೈಥಿಲಿ ಅಂತ ಕಿರ್ಚ್ದ. ಬಿಡು, ನಾನು ಸಾಯಬೇಕು, ನನ್ನಂಥ ಹೆಣ್ಮಕ್ಳು ಬದುಕಬಾರದು ಅಂತ ಮೈಥಿಲಿ ಕಿರ್ಚ್ತಾ ಕಿರ್ಚ್ತಾ ಮೆಲ್ಲಗೆ ಅಮಲೇರಿದಂತಾಗಿ ವಿನಯ್ ಭುಜದ ಮೇಲೆ ವಾಲ್ಬಿಟ್ಲು. ಅವಳಿಗೆ ನೀಡಿದ್ದ ನಿದ್ದೆ ಮಾತ್ರೆಯ ಪ್ರಭಾವ ಶುರುವಾಗಿದೆ. ವಿನಯ್ ಮೈಥಿಲಿಯನ್ನು ಹಾಸಿಗೆ ಮೇಲೆ ಮಲಗಿಸಿ ಕತ್ತರಿಯನ್ನು ತೆಗೆದು ಅಟ್ಟದ ಮೇಲೆ ಎಸೆದು ಏಳುವಷ್ಟರಲ್ಲಿ ಮೈಥಿಲಿ ಅವನ ಕೈಯನ್ನು ಬಿಡಲಿಲ್ಲ. ಏನೋ ಕನವರಿಸ್ತಿದ್ದ ಅವಳನ್ನು ಕಂಡು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ ವಿನಯ್ ಅವಳ ಪಕ್ಕದಲ್ಲೇ ಜಾಗ ಮಾಡಿಕೊಂಡು ಅವಳನ್ನು ಎದೆಗೆ ಅಪ್ಕೊಂಡ. ಎಷ್ಟೋ ದಿನಗಳಿಂದ ಮನಸ್ಸಿನಲ್ಲಿ ಹೊರಲಾರದ ಭಾರವನ್ನು ಹೊರ್ತಾ ಇದ್ದ ಮೈಥಿಲಿಗೆ ಮನದಾಳದ ಪದರಗಳಿಂದ ದುಃಖ ಉಕ್ಕು ಬಂತು. ಅವನ ಎದೆಯನ್ನು ಒದ್ದೆ ಮಾಡ್ತಿದ್ದ ಅವಳ ಹೃದಯದ ವಿದ್ರಾವಕ ಅಳು ವಿನಯ್ ಮನಸ್ಸನ್ನು ಕಸಿವಿಸಿಗೊಳಿಸಿತು. ಮೆಲ್ಲನೆ ಬೆನ್ಸವರ್ತಾ ಅವಳ ದುಃಖ ತೀರೋವರೆಗೆ ಮಾತಾಡದೆ ವಿನಯ್, ಕೂಲ್ ಡೌನ್ ಮಾ ಅಂದನು ಸವಿ ಧ್ವನಿಯಲ್ಲಿ. I love you ಅಂದ್ಲು ಮೈಥಿಲಿ. ವಿನಯ್ ಆಘಾತಕ್ಕೊಳಗಾಗಿ ನಂಬಲಾರದೆ ಏನೂ ಅಂದ. ಮೈಥಿಲಿ ಅವನ ಎದೆಗೆ ಕೆನ್ನೆ ಆನಿಸಿ ಮತ್ತೆ ಅದೇ ಮಾತನ್ನು ಕನವರಿಸ್ತಾ ಹೇಳಿದ್ಲು. ನಿಜವಾಗಿಯೂ ಹೇಳ್ತಿದ್ದಾಳೆಯೋ ಅಥವಾ ನಿದ್ದೆಯಲ್ಲಿಯೇ ಕನವರಿಸ್ತಿದ್ದಾಳೆಯೋ ತಿಳಿಯದು. ಆದರೆ ಆ ಒಂದು ಮಾತು ಅವನಿಗೆ ಸಾವಿರ ಆನೆಗಳ ಬಲವನ್ನು ಮತ್ತು ತನ್ನ ಪ್ರೀತಿಯನ್ನು ಗೆಲ್ಲಿಸಿಕೊಳ್ಳಬಲ್ಲೆ ಎಂಬ ನಂಬಿಕೆಯನ್ನು ನೀಡಿತು. ಮೈಥಿಲಿ ಕೂದಲು ಸವರುತ್ತಾ ಮತ್ತಷ್ಟು ಹತ್ತಿರಕ್ಕೆಳ್ಕೊಂಡು ಮಧು ಅಂದ. ಮಧು ಯಾರು? ನಾನು ಯಾವುದೇ ಹುಡುಗಿಯನ್ನು ಪ್ರೀತಿಸಿದ್ರೆ ಅವಳನ್ನು ಹಾಗೆ ಕರೆಯೋದಕ್ಕಿಟ್ಟುಕೊಂಡ ಮುದ್ದಿನ ಹೆಸರು. ಚೆನ್ನಾಗಿದೆಯಾ? ಚೆನ್ನಾಗಿದೆ. ಮತ್ತು ನನ್ನನ್ನು ಯಾಕೆ ಹಾಗೆ ಕರೆದೆ ಅಂದ್ಲು. ವಿನಯ್ ಮೈಥಿಲಿಯ ಸೊಂಟ ಚಿವುಟ್ತಾ ಹ್ಞೂ ಅಂತ ಮುಲುಗಿದ್ಲು. I love you ಅಂತ ಹೇಳಿದ ಹುಡುಗಿಯನ್ನು ಪ್ರೀತಿಸಲೇಬೇಕಲ್ವಾ? ನಾನಂದ್ರೆ ಇಷ್ಟನಾ? ಸಾಯೋಷ್ಟು ಇಷ್ಟ ಮಧು. ನಿನಗೆ ಪ್ರೀತಿಸೋದು ಯಾವಾಗ ತಿಳಿಯಿತು? ನನಗೆ ಮೀಸೆ ಗಡ್ಡ ಬರ್ದಿದ್ದ ಸಮಯದಲ್ಲಿ. ಯಾವಾಗ ಬಂತು? ಇಂಟರ್ನಲ್ಲಿ. ಅಂದಿನಿಂದ ಎಷ್ಟು ಜನರನ್ನು ಪ್ರೀತಿಸಿದ್ದೆ ಅಂತ ಕೇಳಿದ ಅವಳನ್ನು ಆಶ್ಚರ್ಯದಿಂದ ನೋಡ್ತಾ, ಹೆಣ್ಮಕ್ಳಿಗೆ ಈ ಅನುಮಾನ ಯಾಕೆ ಅಂತ ಅಂದವಾಗಿ ನಗ್ತ. ತಲೆ ಎತ್ತಿದ ಮೈಥಿಲಿ ಕಣ್ಣುಗಳು ಮುಚ್ಚಿ ಹೋಗ್ತಿದ್ರು ಕಷ್ಟಪಟ್ಟು ತೆರೆದು ವಿನಯ್ನನ್ನು ನೋಡೋದಕ್ಕೆ ಪ್ರಯತ್ನಿಸ್ತಿದ್ರೆ, ನಿದ್ದೆ ಮಾಡಮ್ಮ ಅಂದ ಲಾಲನೆಯಿಂದ. ನನಗೆ ಹೀಗಿರೋದು ಚೆನ್ನಾಗಿದೆ ಅಂತ ಅವಳ ಎದೆಯಲ್ಲಿ ಹಕ್ಕಿಯಂತೆ ಅಡಗಿ ಕೂತ್ಲು. ಚೆನ್ನಾಗಿದ್ರೆ ಮಲ್ಕೋ ಹಾಗಾದರೆ ಅನ್ನುತ್ತಾ ವಿನಯ್ ಸೊಂಟವನ್ನು ಗಟ್ಟಿಯಾಗಿ ತಪ್ಕೊಂಡು ಅವನಲ್ಲಿ ಲೀನವಾಗಿಬಿಡುವಂತೆ ಅಂಟ್ಕೊಂಡ್ಲು. ಲವ್ you ಮಾ ಅಂದ ವಿನಯ್. ಇನ್ನು ಮೈಥಿಲಿ ಮಾತಾಡಲಿಲ್ಲ. ಪೂರ್ತಿ ನಿದ್ದೆಗೆ ಜಾರಿದ್ಲು. ಬಟ್ಟೆ ಹಿಂದಿನ ಜಿಪ್ ಓಪನ್ ಮಾಡಿ ಗಾಯಗಳ ಮೇಲೆ ಆಯಿಂಟ್ಮೆಂಟ್ ಹಚ್ಚಿ ಮೆಲ್ಲಗೆ ಜಿಪ್ ಲಾಕ್ ಮಾಡಿ ನಿದ್ರಿಸ್ತಿರೋ ಮೈಥಿಲಿ ಗಲ್ಲದ ಮೇಲೆ ನೋಡ್ದ. ಅವಳು ತುಂಬ ಮುದ್ದಾಗಿ ಅಕ್ಕರೆಯಿಂದ ಬೆಳೆದಿದ್ದಾಳೆ. ಕೇಳಿದ್ದನ್ನು ತಂದುಕೊಡೋದು ಅವಳ ಮನೆಯವರ ಅಭ್ಯಾಸವಾಗಿತ್ತು.
ಬಯಸಿದ್ದು ಸಿಗದಿದ್ರೆ ಎಷ್ಟು ಕೋಪ, ಬೇಸರ, ಆವೇಶ ಮತ್ತು ಆಸೆ ಮನುಷ್ಯನ ಪತನಕ್ಕೆ ಎಷ್ಟು ಕಾರಣವಾಗುತ್ತವೆ ಎಂಬುದು ಮೈಥಿಲಿಯ ಒಂದು ಉದಾಹರಣೆ. ಮುದ್ದಾಗಿ ಮುದುರ್ಕೊಂಡಿದ್ದ ಅವಳ ತುಟಿಗಳಿಗೆ ಸಣ್ಣದೊಂದು ಮುತ್ತು ನೀಡಿ, ನೀನು ಕೋಪದಿಂದ ಅಥವಾ ಮುನಿಸಿನಿಂದ ನನ್ನೊಂದಿಗೆ ಜಗಳ ಆಡ್ತಾ ಇದ್ರೂ ಕಣ್ಮುಂದೆ ಇದ್ದರೆ ಸಾಕು ಮಧು, ನನ್ನ ಪ್ರೀತಿ ನೀನು ಮಾತ್ರ, ನನ್ನ ಜೀವನ ನಿನ್ನ ಜೊತೆಯಲ್ಲೇ ಅಂದ್ಕೊಂಡ. ಅಣ್ಣ ಅಣ್ಣ ಅಂತ ತನುಜ ಬಾಗಿಲು ತಟ್ತಿದ್ರೆ ಮೈಥಿಲಿನ ಮೆಲ್ಲಗೆ ಮಲಗಿಸಿ ಬಂದು ಬಾಗಿಲು ತೆಗೆದ. ವಿಮಾನ ಅರ್ಧ ಗಂಟೆ ತಡ ಆದ ಕಾರಣ ವೇಟಿಂಗ್ ಹಾಲ್ನಲ್ಲಿ ಅರ್ಜುನ್ ಮತ್ತು ಕುಟುಂಬ ಕಾಯ್ತಾ ಇದ್ರು. ಖುಷಿ ಐಸ್ ಕ್ರೀಮ್ ಬೇಕಂತ ಹಠ ಮಾಡ್ತಿದ್ರೆ ಅರ್ಜುನ್ ಕರ್ಕೊಂಡು ಹೋದ. ಹೀರಾ ಅನ್ವಿಕಾಳ ಭುಜದ ಮೇಲೆ ತಲೆ ಇಟ್ಟು ಹಾಡು ಕೇಳ್ತಿದ್ದಾಳೆ. ತಾತ ರಾಧಾಕೃಷ್ಣ ಅವರು ಬ್ರೌನಿ ಜೊತೆ ಮಾತಾಡ್ತಿದ್ದಾರೆ. ಹಾಡು ಕೇಳ್ತಾ ಪಕ್ಕಕ್ಕೆ ನೋಡಿದ ಹೀರಾ ಕಣ್ಣಿನ ತೆಳ್ಳನೆಯ ಮೀಸೆಯೊಂದಿಗೆ ಹರ್ಷ ಕಂಡ. ಅವನು ಅವಳ ಕಡೆ ನಗ್ತಾ ನೋಡ್ತಿದ್ದ. ಅವಳು ಹೆಡ್ಫೋನ್ ತೆಗೆದು ಕಣ್ಣು ತಿಕ್ಕಿ ನೋಡಿದ್ಲು. ಅವನು ಅಲ್ಲಿ ಕಾಣಿಸ್ಲಿಲ್ಲ. ಇದೇನು ನನ್ನ ಕಣ್ಣಿಗೆ ಏನಾದರೂ ಕಾಯಿಲೆ ಬಂದಿದ್ಯಾ, ಇಲ್ಲದ ಮನುಷ್ಯ ಇದ್ದಂತೆ ಕಾಣ್ತಿದ್ದಾನಲ್ಲ ಅಂತ ತಲೆ ತಿರುಗಿಸಿ ಸುತ್ತಲೂ ನೋಡ್ತಿದ್ದಾಗ, ಏನಾಯ್ತು ಬಂಗಾರ ಅಂದ್ಲು ಅನ್ವಿಕಾ. ಏನಿಲ್ಲ ಮಮ್ಮಿ, ನನಗೂ ಜ್ಯೂಸ್ ಬೇಕು ಅಂದ್ಲು. ನಡಿ ಅಂತ ಅನ್ವಿಕಾ ಹೇಳ್ತಿರುವಾಗ, ಬೇಡ ಡ್ಯಾಡಿ ಇಲ್ಲೇ ಇದ್ದಾರಲ್ಲ, ನಾನು ಹೋಗ್ತೀನಿ ಅಂತ ಫುಡ್ ಕೋರ್ಟ್ ಕಡೆ ಹೋಗ್ತಿದ್ದಾಗ ಯಾರೋ ತನ್ನನ್ನು ಹಿಂಬಾಲಿಸ್ತಿದ್ದಾರೆ ಅಂತ ಅವಳಿಗೆ ಅನ್ನಿಸ್ತು. ತನಗೇನಾಗಿದೆ, ಯಾಕೆ ಹೀಗೆ ಯೋಚನೆ ಮಾಡ್ತಿದ್ದೀನಿ ಅಂತ ತಲೆ ಕೊಡವಿ ಅರ್ಜುನ್ ಮತ್ತು ಖುಷಿ ಬಳಿ ಹೋದ್ಲು. ಏನಮ್ಮ ಏನು ಬೇಕು ಅಂತ ಅರ್ಜುನ್ ಕೇಳ್ದ. ಆರೆಂಜ್ ಜ್ಯೂಸ್ ಡ್ಯಾಡಿ ಅಂತ ಹೇಳಿ ಅರ್ಜುನ್ ಭುಜಕ್ಕೆ ತಲೆ ಇಟ್ಕೊಂಡ್ಳು. ಏನಾಯ್ತಮ್ಮ ಅಂತ ಅವಳಿಗೆ ಜ್ಯೂಸ್ ಬಾಟಲನ್ನು ನೀಡ್ದ. ಏನಿಲ್ಲ ಅಂದ್ಲು. ತನಗೆ ಇಷ್ಟವಾದದನ್ನು ಇಲ್ಲಿ ಬಿಟ್ಟು ಹೋಗ್ತಿರುವಾಗ ಆಗೋ ನೋವನ್ನು ಆ ಪುಟ್ಟ ಮನಸ್ಸು ಅರಿಯೋದಕ್ಕೆ ಸಾಧ್ಯವಾಗ್ತಿಲ್ಲ. ಹೀರಾಳ ಪ್ರತಿಯೊಂದು ಚಲನೆಯನ್ನು ಅರ್ಜುನ್ ತಕ್ಷಣವೇ ಗುರುತಿಸಬಲ್ಲ. ಅವನು ಮಕ್ಕಳನ್ನ ಕರ್ಕೊಂಡು ಬಂದ. ಅನ್ವಿಕಾಗೆ ಐಸ್ ಕ್ರೀಮ್ ಕೊಡ್ತಿದ್ರೆ ನಾನಿನ್ನು ಸಣ್ಣ ಮಗುವಾ ಅಂತ ನಾಚ್ಕೊಡತ್ಲೆ ತಿಂತಿದ್ರೆ ಅರ್ಜುನ್ ನಗ್ತಾ ತನ್ನ ದೃಷ್ಟಿ ಪಕ್ಕಕ್ಕೆ ತಿರುಗಿಸ್ದ. ಅವನ ಕಣ್ಣಲ್ಲಿ ಒಂದು ಸಂತೋಷದ ಮಿಂಚು ಮಿಂಚಿತು. ಕಣ್ಣುಗಳಿಂದ ತಾನು ನೋಡ್ತಿರೋ ಮನುಷ್ಯನಿಗೆ ಬಾಯ್ ಹೇಳಿ ಅನೌನ್ಸ್ಮೆಂಟ್ ಬಂದ ಕೂಡಲೇ ಕುಟುಂಬವನ್ನು ಕರ್ಕೊಂಡು ಚೆಕಿನ್ ಕಡೆ ನಡೆದ. ಎಲ್ರಿಗಿಂತ ಕೊನೆಯಲ್ಲಿದ್ದ ಹೀರಾ ಹೋಗ್ತಾ ಹೋಗ್ತಾ ಹಿಂದೆ ತಿರುಗಿ ನೋಡಿದ್ಲು. ಅವಳ ಕಣ್ಣುಗಳು ದೊಡ್ಡದಾದವು. ಮಿಸ್ಸು ಮೈ ಬಡ್ಡಿ ಅಂತ ಕೈಯಲ್ಲಿ ಕೆಂಪು ಅಕ್ಷರಗಳಲ್ಲಿ ಬರ್ಕೊಂಡಿದ್ದ ಹರ್ಷನನ್ನ ಕಂಡು ವಿಮಾನ ಗಾಳಿಯಲ್ಲಿ ಮೇಲೆದ್ದಿತು. ಕೆಲವು ಗಂಟೆಗಳ ಸುದೀರ್ಘ ಪ್ರಯಾಣದ ನಂತರ ಅರ್ಜುನ್ ಕುಟುಂಬ ಇಂಡಿಯಾ ತಲುಪಿತು. ನಿನಗೆ ಏನಾಗಿದೆ ಹರ್ಷ? ನಮ್ಮ ಜೊತೆ ರಿಸೆಪ್ಷನ್ ಪಾರ್ಟಿಗೆ ಬಾರದೆ ಎಲ್ಲಿಗೆ ಹೋಗಿದ್ದೆ? ಬಂದವರೆಲ್ಲ ಕೇಳೋದೆ ನಿಮ್ಮ ಮಗ ಬರಲಿಲ್ವಾ, ನಿಮ್ಮ ಜೊತೆ ಅವನು ಚೆನ್ನಾಗಿಲ್ವಾ ಅಂತ. ಎಷ್ಟು ಜನಕ್ಕೆ ಹೇಳಿ ಅವನಿಗೆ ಪರೀಕ್ಷೆಗಳಿವೆ, ಬರೋದಕ್ಕಾಗಲಿಲ್ಲ ಅಂತ. ರಾತ್ರಿ ಪಾರ್ಟಿಗೆ ಬರೋದಕ್ಕೆ ಪರೀಕ್ಷೆಗಳ ಅಡ್ಡಿಯೇ ಅಂತ ಎಷ್ಟು ಜನ ಎಷ್ಟು ಮಾತುಗಳನ್ನ ಆಡಿದ್ರು ಗೊತ್ತಾ? ತಲೆ ತಗ್ಸುವಂತಾಯಿತು ನನಗೆ. ಮನೆಗೂ ಪಾರ್ಟಿ ಜಾಗಕ್ಕೂ ಅಂತಹ ದೊಡ್ಡ ದೂರವೇ? 1.5 ಗಂಟೆ ಪ್ರಯಾಣ. ಮನೆಯಲ್ಲೂ ಇಲ್ಲದೆ ಎಲ್ಲಿಗೆ ಹೋಗಿದೆ ನೀನು ಅಂತ ವಿಡಿಯೋ ಗೇಮ್ ಆಡ್ತಿದ್ದ ಮಗನನ್ನು ರೇಷ್ಮಾ ಕೇಳಿದ್ಲು. ಹರ್ಷ ತಾಯಿಯ ಮಾತುಗಳನ್ನ ಕೇಳದವನಂತೆ ನಿರ್ಲಕ್ಷ್ಯದಿಂದ ಗೇಮ್ನಲ್ಲಿ ಮುಳುಗಿ ಹೋಗಿದ್ದ.
ಅವನ ಕೈಯಿಂದ ರಿಮೋಟ್ ಕಿತ್ತು ಗೋಡೆಗೆಸ್ದ ರೇಷ್ಮಾ, ನಾನೇನು ಹುಚ್ಚಿ ಅಂದ್ಕೊಂಡಿದ್ಯಾ? ನಾನಿಷ್ಟು ಬೊಗಳದಿದ್ರೂ ನೀನು ಸ್ವಲ್ಪವೂ ಗಮನಿಸ್ತಿಲ್ಲ. ಎಲ್ಲಿಗೆ ಹೋಗಿದೆ ಅಂತ ಕೇಳ್ತಾ ಇದ್ದೆ, ಉತ್ತರ ಹೇಳೋದಿಲ್ಲ ಯಾಕೆ ಅಂತ ಮತ್ತೆ ಕೇಳಿದ್ಲು. ಮಾಮ್, ಯಾಕೆ ಹಾಕಿರ್ಸ್ತಿದ್ಯಾ? ನನ್ನ ಗೆಳೆಯ ಇಂಡಿಯಾಕ್ಕೆ ಹೋಗ್ತಿದ್ದಾನೆ, ಅವನನ್ನು ಬಿಟ್ಟು ಬರೋದಕ್ಕೆ ಹೋಗಿದ್ದೆ ಅಂದ. ಇಂಡಿಯಾ? ಯಾರ ಫ್ರೆಂಡ್? ನಿನಗೆ ಇಂಡಿಯಾದಲ್ಲಿ ಯಾರು ಗೆಳೆಯರು ಗೊತ್ತು ಅಂತ ಕೇಳಿದ್ಲು. ಅರ್ಜುನ್ ರಾಮ್ ಸರ್ ಅವರ ಫ್ಯಾಮಿಲಿ, ಖುಷಿ ಗೊತ್ತಲ್ಲ, ಅವರ ಮಗಳು. ಅವಳಂದರೆ ನನಗೆ ತುಂಬ ಇಷ್ಟ. ಅವಳು ಇಂಡಿಯಾಕ್ಕೆ ಹೋಗ್ತಿದ್ರೆ ಬಾಯ್ ಹೇಳೋದಕ್ಕೆ ಹೋಗಿದ್ದೆ, ಈಗೇನಾಯಿತು ಅಂದ ಹರ್ಷ. ರೇಷ್ಮಾ ಹಿಡಿಯಲ್ಲಿ ರಕ್ತ ಕುದೀತು. ಆ ಪುಟ್ಟ ಮಗುವಿಗಾಗಿ ಹೋದ ಅಂತ ಮಗ ಹೇಳಿದ್ರೆ ನಂಬುವಷ್ಟು ಅವಳು ಮುಗ್ಧೆ ಅಲ್ವಲ್ಲ. ತಕ್ಷಣವೇ ತನ್ನ ಕೋಪವನ್ನು ಮಗನ ಮೇಲೆ ತೋರಿಸದೆ ಹತೋಟಿಯಲ್ಲಿಟ್ಕೊಂಡ್ಳು. ಅವರು ಇಂಡಿಯಾಕ್ಕೆ ಹೋಗ್ಬಿಟ್ರಲ್ಲ, ಇನ್ನು ಯಾವುದೇ ಭಯ ಇಲ್ಲ ಅಂದ್ಕೊಂಡು ನಿಟ್ಟುಸಿರು ಬಿಟ್ಟು ಮಗನೊಂದಿಗೆ ಮಾತನಾಡಲು ಹೋದರೆ ಹರ್ಷ ಆಗಲೇ ತನ್ನ ರೂಮ್ಗೆ ಹೋಗ್ಬಿಟ್ಟಿದ್ದ. ಮೈಥಿಲಿಗೆ ಏನಾಯಿತು ಅಣ್ಣ ಅಂತ ಬಾಗಿಲು ತೆರೆದ ವಿನಯ್ನನ್ನು ನೇರವಾಗಿ ಪ್ರಶ್ನಿಸಿದ್ಲು ತನುಜ. ಅವಳಿಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ತನು, ಅದಕ್ಕೆ ವಿಶ್ರಾಂತಿ ತೆಗೆದುಕೊಳ್ತಿದ್ದಾಳೆ. ಅಷ್ಟೊಂದು ತೊಂದರೆ ಆಗುವಂಥ ಆರೋಗ್ಯದ ಸಮಸ್ಯೆ ಅವಳಿಗೆ ಏನಿದೆ? ಅವಳು ಯಾರು ಏನು ಅಂತ ನಾನು ನಿನ್ನನ್ನು ಕೇಳಿಲ್ಲ. ನೀನು ಒಬ್ಬ ಹುಡುಗಿಯನ್ನು ಕರೆತರೋದೇ ಒಂದು ಆಶ್ಚರ್ಯ ಆಗಿದ್ದರೆ ಅವಳನ್ನ ನಿನ್ನ ಕಡೆಯಲ್ಲಿ ನಿನ್ನ ಹಾಸಿಗೆ ಮೇಲೆ ಮಲಗಿಸಿ ಇಷ್ಟೊಂದು ಸೇವೆ ಮಾಡೋದು ಇನ್ನೂ ಆಶ್ಚರ್ಯ ತಂದಿದೆ. ನೀನು ಅವಳನ್ನು ಇಷ್ಟಪಡ್ತಿದ್ಯಾ ಅಂತ ನನಗೆ ಅರ್ಥ ಆಯಿತು. ಮೈಥಿಲಿಗೆ ನೀನಂದರೆ ಇಷ್ಟ ಇಲ್ಲ ಅಂತ ತಿಳಿಯಿತು. ಆದರೆ ಅಣ್ಣ, ನನಗೇನೋ ಸ್ವಲ್ಪ ಭಯ ಆಗ್ತಿದೆ, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಅಂತ. ತಂಗಿ ಭಯವನ್ನು ಅರ್ಥ ಮಾಡಿಕೊಂಡು ಬಾಗಿಲು ಹಾಕಿ ಹಾಲಿಗೆ ಬಂದ ವಿನಯ್, ನಿನಗೇನು ಭಯ ಬೇಡಮ್ಮ, ಏನಾದರೂ ಬಂದರೆ ನಾನು ನೋಡ್ಕೊಳ್ತೀನಿ ಅಂದ. ಅದಲ್ಲ ಅಣ್ಣ, ಅಮ್ಮ ಮೈಥಿಲಿ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾರೆ. ಅವಳು ಶ್ರೀಮಂತ ಹುಡುಗಿ, ಅವಳನ್ನು ನಿನಗೆ ಕೊಟ್ಟು ಮದುವೆ ಮಾಡಿದ್ರೆ ನಮ್ಮ ಜೀವನ ಸುಧಾರಿಸುತ್ತೆ ಎಂಬ ಆಸೆಯಿಂದ ಅವಳು ಇಲ್ಲಿರೋದಕ್ಕೆ ಒಪ್ಕೊಂಡಿದ್ದಾರೆ. ಅವಳು ನಿಜವಾಗಿಯೂ ಶ್ರೀಮಂತ ಕುಟುಂಬದವಳು ಆಗದಿದ್ದರೂ ಪರವಾಗಿಲ್ಲ, ಆದರೆ ಇನ್ನು ಏನಾದರೂ ಆದರೆ. ತನು, ಏನು ಯೋಚನೆ ಮಾಡ್ತಿದ್ಯಾ ನೀನು? ವಿನಯ್ ಗಟ್ಟಿಯಾಗಿ ಕೇಳಿದಾಗ, ಅದಲ್ಲ ಅಣ್ಣ, ಮೈಥಿಲಿ ನಡವಳಿಕೆ ಸಾಮಾನ್ಯ ಹುಡುಗಿಯಂತೆ ಇಲ್ಲ. ಅವಳೇನೋ ಬೆಲೆ ಬಾಳುವಂಥದ್ದನ್ನು ಕಳ್ಕೊಂಡ ನೋವಿನಿಂದ ಕೊರಗ್ತಿರೋ ಮನುಷ್ಯನಂತೆ ಇದ್ದಾಳೆ ಯಾಕೆ ಅಂತ ಕೇಳಲೇಬೇಕೆಂದ ಕೇಳಿದ್ಲು ತನುಜ. ಹೆಣ್ಣು ಮಕ್ಕಳಿಗೆ ಪ್ರಾಣಕ್ಕಿಂತ ಮಿಗಿಲಾದದ್ದನ್ನು, ಬೆಲೆ ಬಾಳುವಂಥದ್ದನ್ನು ಬಲವಂತವಾಗಿ ಕಿತ್ಕೊಂಡ್ರೆ ಹಾಗಲ್ಲದೆ ಇನ್ನೆಂತಿರಲು ಸಾಧ್ಯ ತನು? ತನುಜ ಗಂಡನ ಮಾತಿನ ಅರ್ಥ ತಿಳಿಯಲು ಅರ್ಧ ನಿಮಿಷ ಹಿಡೀತು. ಕೂಡಲೇ ಅವಳ ಕಣ್ಣಲ್ಲಿ ನೀರು ತುಂಬಿ ವಿನಯ್ ಕೈ ಹಿಡಿದು, ಏನು ಹೇಳ್ತಿದ್ಯಾ ಅಣ್ಣ ಅಂದ್ಲು ನಡುಗೋ ಧ್ವನಿಯಲ್ಲಿ. ನಡೆದಿದ್ದೆ ಅದೇ ತನು ಅಂತ ಮೈಥಿಲಿ ಬಗ್ಗೆ ಪ್ರತಿಯೊಂದು ವಿಷಯವನ್ನು ತಂಗಿಗೆ ತಿಳಿಸಿ, ಇದೆಲ್ಲ ನಿನಗೆ ಹೇಳೋದು ಕಾರಣ ಮೈಥಿಲಿಯನ್ನು ನಾನು ಪ್ರೀತಿಸ್ತಿದ್ದೀನಿ, ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ಅವಳು ಈ ಮನೆಗೆ ಬರಲಿರೋ ಸೊಸೆ, ನಿನ್ನ ಜೊತೆ ಈ ಮನೆಯಲ್ಲಿರ್ತಾಳೆ. ಅವಳಿಗೆ ಅಕ್ಕನಾಗಿ, ತಂಗಿಯಾಗಿ, ಗೆಳತಿಯಾಗಿ ನಿನ್ನ ಪ್ರೀತಿ ಅಭಿಮಾನ ಮೈಥಿಲಿಗೆ ಬೇಕು. ಅವಳನ್ನು ಅರ್ಥ ಮಾಡಿಕೊಂಡು ಬರಮಾಡ್ಕೊಳ್ತೀಯಾ ಅಂತ ಇದೆಲ್ಲ ನಿನಗೆ ಹೇಳಿದೆ ಅಂದ. ವಿನಯ್ ಮಾತುಗಳನ್ನು ಅರಗಿಸಿಕೊಳ್ಳಲು ತನುಜಾಗೆ ಆ ಇಡೀ ದಿನ ಬೇಕಾಯಿತು. ಮೈಥಿಲಿ ಮೇಲೆ ಇದ್ದ ಗೌರವ ಅವಳು ಮಾಡಿದ ಕೆಲಸಗಳಿಂದ ಕಡಿಮೆ ಆದರೂ ಅವಳಿಗೆ ನಡೆದ ಅನ್ಯಾಯಕ್ಕೆ ಕೋಪ ಬರಲಿಲ್ಲ. ಬದಲಿಗೆ ಆರಾಮಾಯಿತು. ಯಾವ ಹುಡುಗಿಯೂ ತನಗೆ ಹಾಗಾಗಲಿ ಅಂತ ಬಯಸೋದಿಲ್ಲ. ಆದರೆ ಮೈಥಿಲಿಯಿಂದಾಗಿ ಶ್ರೀಧರ್ ಸತ್ರು, ಖುಷಿ ಸತ್ಲು ಅಂತ ತಿಳಿದ ಮೇಲೆ ಅವಳನ್ನ ಮೊದಲಿನಂತೆ ಇಷ್ಟಪಡೋದಕ್ಕೆ ಸಾಧ್ಯವಾಗಲಿಲ್ಲ. ತಂಗಿಗೆ ಸಮಯ ನೀಡಬೇಕಂತ ವಿನಯ್ ಅವಳನ್ನು ಹೆಚ್ಚು ಪೀಡಿಸಲಿಲ್ಲ. ತನ್ನ ಕೆಲಸವನ್ನು ಅಂದೇ ಶುರು ಮಾಡ್ದ. ಸಂಜೆ 4 ಗಂಟೆ ಹೊತ್ತಿಗೆ ಎದ್ದ ಮೈಥಿಲಿ ಮನಸ್ಸೆಲ್ಲ ಖಾಲಿಯಾದಂತಾಯಿತು. ಹಸಿವಿನಿಂದ ಹೊಟ್ಟೆ ಕಿರಿಕಿರಿ ಅಂತಿದ್ರೆ ಎದ್ದು ಹೊರಗೆ ಬಂದಾಗ ಲ್ಯಾಪ್ಟಾಪ್ನಲ್ಲಿ ತಲೆ ಹಾಕಿದ್ದ ವಿನಯ್ ಕಂಡ. ತನುಜ ರೂಮ್ನಲ್ಲಿ ಪರೀಕ್ಷೆಗಾಗಿ ಓದ್ತಾ ಇದ್ಲು. ಮನೆ ಶಾಂತವಾಗಿರೋದನ್ನು ಕಂಡು ಹಸಿವು ಅಂತ ಹೇಳಲಾಗದೆ ಅಲ್ಲೇ ನಿಂತಳು. ಸ್ವಲ್ಪ ಹೊತ್ತಿನ ನಂತರ ತಲೆ ಎತ್ತಿದ ವಿನಯ್ ಮೈ ಸವರಿಕೊಂಡು ಬಾಗಿಲಲ್ಲೇ ನಿಂತಿದ್ದ ಮೈಥಿಲಿಯನ್ನು ಕಂಡು, ಯಾವಾಗೆದ್ದೆ ಅಂದ. ಈಗಲೇ, ನಾವು ಹೊರಗೆ ಹೋಗಿದ್ವಲ್ಲ, ಯಾವಾಗ ಬಂದವು ಅಂದ್ಲು. ನೀನು ತುಂಬ ಬಲಿಷ್ಠಳು ಅಂತ ಬಿಸಿಲಿಗೆ ಕರೆದೊಯ್ದೆ, ಕಣ್ಣು ಸುತ್ತಿ ಬಿದ್ದಾಗ ಮನೆ ಕರೆತಂದೆ ಅಂತ ಅವನೇ ಎದ್ದು ಹೋಗಿ ಅನ್ನ ಸಾರು ತಟ್ಟೆಗೆ ಹಾಕೊಂಡು ಬಂದು ಬಾ ತಿನ್ನು ಅಂದ. ಹಸಿವಿಲ್ಲ ಅಂದ್ಲು ಅವಳು. ಇಲ್ದಿದ್ರೂ ತಿನ್ನಬೇಕು, ಮಾತ್ರೆ ಇದೆ ಹಾಕ್ಕೊಳ್ಬೇಕು ಅಂದ. ಇನ್ನು ಹೆಚ್ಚು ಮಾತಾಡದೆ ತಟ್ಟೆ ತೆಗೆದುಕೊಂಡು ಮೈಥಿಲಿ ಕೆಳಗೆ ಕೂತ್ಕೊಳ್ಳಲು ಹೋಗ್ತಿದ್ದಾಗ ಅವಳನ್ನ ಸೋಫಾ ಮೇಲೆ ಕೂರಿಸಿ ಕೆಕ್ಕರಿಸಿ ನೋಡ್ದ. ನನಗೆ ಕೆಲಸ ಇದೆ ಅಂತ ಅವನು ಕೆಲಸದಲ್ಲಿ ಮುಳುಗಿದ್ರೆ ರುಚಿಯಾದ ಊಟಕ್ಕೆ ಹಸಿವು ಕೂಡ ಜೊತೆಯಾಗಿದ್ದರಿಂದ ಮೈಥಿಲಿ ಮರುಮಾತನಾಡದೆ ತಿಂದು ಕೈ ತೊಳೆದು ತಟ್ಟೆಯನ್ನು ತೊಳೆದು ತಂದ್ಲು. ತನುಜ ಚಹಾ ಮಾಡಲು ಅಡುಗೆ ಮನೆಗೆ ಹೋಗ್ತಿದ್ದಾಗ, ಪರೀಕ್ಷೆ ಹೇಗೆ ಬರ್ದೆ ತನುಜ ಅಂದ್ಲು ಮೈಥಿಲಿ. ಚೆನ್ನಾಗಿ ಬರ್ದೆ ಅಂತ ಒಣಗಿದ ಉತ್ತರ ನೀಡಿ ಟೀಯನ್ನು ಸಿಮ್ನಲ್ಲಿಟ್ಟು ಸಂಜೆ ಅಡುಗೆಗೆ ತರಕಾರಿ ಏನಿದೆ ಅಂತ ನೋಡೋದಕ್ಕೆ ಹಿತ್ತಲಿಗೆ ಹೋದ್ಲು. ತಾನು ಬಂದಾಗಿನಿಂದ ಲವಲವಿಕೆಯಿಂದ ನಗ್ತಾ ಮಾತಾಡ್ತಿದ್ದ ತನುಜ ಈಗ ಅಂಟು ಅಂಟದಂತೆ ಇರೋದನ್ನು ಕಂಡು ಮೈಥಿಲಿ ಮನಸ್ಸಿಗೆ ಬೇಸರ ಆಯಿತು. ಏನಾಯಿತು ಅಂತ ತಿಳಿಯದೆ ಮೌನವಾಗಿ ಹೋಗ್ತಿದ್ದಾಗ, ಮೈಥಿಲಿ ನಿನ್ನ ಜೊತೆ ಮಾತಾಡಬೇಕು, ಇಲ್ಲಿ ಬಾ ಕೂತ್ಕೋ ಅಂದ ವಿನಯ್. ಅವಳು ಏನೂ ಕೇಳದೆ ಪಕ್ಕದ ಕುರ್ಚಿಯಲ್ಲಿ ಕೂತ್ಲು. ತನ್ನ ಲಗೇಜ್ ತೆಗೆದು ಬಟ್ಟೆ ಆಟದ ಸಾಮಾನುಗಳನ್ನ ಕಬೋರ್ಡ್ನಲ್ಲಿ ಜೋಡಿಸ್ತಿದ್ದ ಹೀರಾ ಕಣ್ಣಿಗೆ ಗುಲಾಬಿ ಬಣ್ಣದ ಪೇಪರ್ ಸವರಿದ್ದ ಅಂದವಾದ ಉಡುಗೊರೆ ಪೆಟ್ಟಿಗೆ ಕಾಣ್ತು. ಇದೇನಿದು, ನಂದಲ್ವಲ್ಲ ಅಂತ ಅದನ್ನು ತೆಗೆದು ನೋಡಿದ್ಲು. ಹ್ಯಾಪಿ ಜರ್ನಿ ಮೈ ಬಡ್ಡಿ ಹರ್ಷ ಬರೆದಿರೋದನ್ನು ಕಂಡು ಹೀರಾ ಕಣ್ಣುಗಳು ಹನಿಯಾದವು. ಬರುವಾಗ ತನಗಾಗಿ ತಂದ ಗಿಫ್ಟ್ ನೀಡಿ ಇಂಡಿಯಾಕ್ಕೆ ಹೋದ್ಮೇಲೆ ತೆರೆದು ನೋಡು ಅಂತ ಹರ್ಷ ಹೇಳಿದ ನೆನಪಾಗಿ ಕುತೂಹಲದಿಂದ ಆ ಪ್ಯಾಕೆಟ್ ತೆರೆದ್ಲು. ಅದರಲ್ಲಿ ಅಂದವಾಗಿ ಬಿಡಿಸಿದ್ದ ಅವಳದೇ ಹ್ಯಾಂಡ್ ಪೇಂಟಿಂಗ್ ಫ್ರೇಮ್ ಕಂಡು ಕೂಡಲೇ ಹೀರಾಳ ಕಣ್ಣುಗಳು ಅಚ್ಚರಿಯಿಂದ ಅರಳಿದ್ವು. ಆ ಚಿತ್ರದಲ್ಲಿ ಅವಳಿಗೆ ಖುಷಿಯಷ್ಟು ವಯಸ್ಸಾಗಿತ್ತು. ಚಿತ್ರದಲ್ಲಿರೋ ಬಟ್ಟೆ ಕೂಡ ಆ ವಯಸ್ಸಿನಲ್ಲಿ ಅವಳ ಹತ್ರ ಇತ್ತು. ಅಂದರೆ ಹರ್ಷನನ್ನು ನೋಡಿದ್ದು ಶಾಪಿಂಗ್ ಮಾಲ್ನಲ್ಲಲ್ಲ, ಅದಕ್ಕಿಂತ ಮುಂಚೆ ಚಿಕ್ಕ ವಯಸ್ಸಿನಲ್ಲ. ಹೀರಾ ಕಣ್ಣೀರು ಹನಿ ಹನಿಯಾಗಿ ಉಡುಗೊರೆಯ ಮೇಲಿದ್ದ ಹರ್ಷನ ಸಹಿ ಮೇಲೆ ಬಿದ್ವು. ಏನಿಲ್ಲ ಅಂತ ವಿನಯ್ ಅಂದಾಗ ಮೈಥಿಲಿ ಕೂತ್ಕೊಂಡ್ಲು. ನಿನಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇದೆಯಾ ಅಂತ ಕೇಳ್ದ ಅವನು ಅವಳ ಕಡೆ ನೋಡದೆ. ತಾನು ನಿರೀಕ್ಷಿಸದ ಪ್ರಶ್ನೆ ಎದುರಾದಾಗ ಮೈಥಿಲಿ ಅರ್ಥ ಆಗದೆ ನೋಡ್ತಿದ್ಲು. ನಾನು ಕೇಳಿದ್ದು ಕೇಳಿಸ್ಲಿಲ್ವಾ ಅಂದ ವಿನಯ್. ಕೆಲಸದ ಬಗ್ಗೆ ತಾನೇ ಅಂದ್ಲು. ಹೌದು, ನಿನಗೆ ಇಷ್ಟ ಇದ್ದರೆ ನಿನ್ನ ರೆಸ್ಯೂಮ್ ಮೂಲಕ ಇಂಟರ್ವ್ಯೂಗಳಿಗೆ ಅಪ್ಲೈ ಮಾಡ್ತೀನಿ. ಒಳ್ಳೆ ವಿದ್ಯಾಭ್ಯಾಸ ಇದೆ ನಿನಗೆ, ಖಂಡಿತ ಕರೆ ಬರುತ್ತೆ.
ನನ್ನ ಮೇಲೆ ನಿನಗೆ ಯಾಕಿಷ್ಟು ನಂಬಿಕೆ ವಿನಯ್? ಪ್ರೀತಿಸಿದ್ದೀನಲ್ಲ, ನಂಬಿಕೆ ಇದ್ದೇ ಇರುತ್ತೆ ಅಂದ ವಿನಯ್. ಆದರೆ ಮೈಥಿಲಿಗೆ ಅದು ವ್ಯಂಗ್ಯವಾಗಿ ಕಾಣ್ತು. ಅವಳು ಮಾತಾಡದೆ ಕುಳಿತಿದ್ದನ್ನು ಕಂಡು, it's okay, ನಿನಗೆ ಮಾಡಬೇಕು ಅನ್ಸಿದ್ರೆ ಮಾತ್ರ ಮಾಡು ಅಂದ. ನನಗಾಗಿದೆಲ್ಲ ಯಾಕೆ ಮಾಡ್ತಿದ್ಯಾ? ನನಗಾಗಿ ಅಂತ ಮಾತ್ರ ಹೇಳಬೇಡ, ನಾನೇನು ಅಂತಹ ಸಾಚ ಅಲ್ಲ, ನನ್ನ ಬಗ್ಗೆ ನಿಜ ತಿಳಿದ್ರೆ ಇಲ್ಲಿ ಒಂದು ಕ್ಷಣವೂ ಇರಲ್ಲ ಅಂದ್ಲು ಎಲ್ಲೋ ನೋಡ್ತಾ. ಅದೆಲ್ಲ ನನಗೆ ಬಿಟ್ಬಿಡು, ನಿನಗೆ ಓಕೆ ಅಂದರೆ ಮನೆಯಿಂದಲೇ ಕೆಲಸ ಮಾಡೋ ಯಾವುದಾದ್ರೂ ಕೆಲಸ ನೋಡ್ತೀನಿ, ನಿನಗೂ ಸಮಯ ಕಳೆಯುತ್ತೆ ಅಂದ. ಮೈಥಿಲಿ ಮಾತನಾಡದೆ ತನ್ನ ಮುಂದಿದ್ದ ಪುಸ್ತಕ ನೋಡ್ತಿದ್ರೆ ವಿನಯ್ ಇನ್ನೂ ಒತ್ತಾಯಿಸಲಿಲ್ಲ. ತರಕಾರಿ ತಂದ ತನುಜ ಇಬ್ಬರ ಸಂಭಾಷಣೆ ಕೇಳಿ ಒಳಗೆ ಬಂದು ಟೀ ನೀಡಿದ್ಲು. ಮೈಥಿಲಿ ತೆಗೆದುಕೊಳ್ತಾ, ನಾನು ನಿನ್ನೇನಾದರೂ ನೋಯಿಸಿದ್ದೀನಾ ತನುಜ ಅಂತ ಕೇಳಿದ್ಲು. ವಿನಯ್ ಗೊಂದಲದಿಂದ ನೋಡಿ, ಅವಳನ್ನ ನೀನ್ಯಾಕೆ ನೋಯಿಸ್ತೀಯ ಮೈಥಿಲಿ ಅಂದ. ನನಗೆ ತಿಳಿದಿರೋದು ಅಷ್ಟೇ ಅಲ್ವೇ ಇನ್ನೊಬ್ಬರನ್ನ ನೋಯಿಸೋದು ಅಂತ ತನುಜ ಪ್ರತಿಕ್ರಿಯಿಸಿದ್ಲು. ಮೈಥಿಲಿಗೆ ತನುಜಾಳ ಮನಸ್ಥಿತಿ ಅರ್ಥ ಆಗಲಿಲ್ಲ. ಮತ್ತೆ ನನ್ನ ಜೊತೆ ಯಾಕೆ ಖುಷಿಯಾಗಿರ್ತಿಲ್ಲ? ನಾನು ಖುಷಿಯಾಗಿಲ್ದಿದ್ರೆ ನಿನಗೇನು ಬೇಸರ? ನೀನು ಇಲ್ಲಿಂದ ಹೋಗಬೇಕು ಅಂದ್ಕೊಂಡಿದೆಯಲ್ಲ, ಅಣ್ಣ ಹೇಳ್ದ ಅಂದ್ಲು ತನುಜ. ಮೈಥಿಲಿಗೆ ತನುಜಾಳ ಮುನಿಸಿನ ಕಾರಣ ತಿಳಿದು ಸ್ವಲ್ಪ ಸಮಾಧಾನ ಆಯಿತು. ಆದರೂ ತನ್ನ ನಿರ್ಗಮನ ಅನಿವಾರ್ಯವೆಂದು ತಿಳಿದಿದ್ಲು. ಅತಿಥಿಯಾಗಿ ಬಂದಿದ್ದೀನಿ, ಅತಿಥಿಯಾಗಿ ಹೋಗಬೇಕಲ್ಲ ತನು, ನಾನಿಲ್ಲಿ ಹೆಚ್ಚು ದಿನ ಇದ್ದರೆ ನಿಮಗೂ ಒಳ್ಳೇದಲ್ಲ ಅಂದ್ಲು ಬೇಸರದಿಂದ. ತನುಜ ಏನೋ ಹೇಳಲು ಹೋದಾಗ ವಿನಯ್ ಕಣ್ಣಲ್ಲೇ ಸನ್ನೆ ಮಾಡಿ ತಡೆದ. ಸರಿ, ಹಾಗಿದ್ರೆ ಹೋಗುವ ಅತಿಥಿ ಜೊತೆ ನಾನು ಕೂಡ ಅತಿಥಿಯಂತೆ ಇರ್ತೀನಿ ಅಣ್ಣ, ಯಾರ ಜೊತೆಗೂ ಅತಿಯಾದ ಸಂಬಂಧ ಬೆಳೆಸ್ಕೊಳ್ಳೋದಿಲ್ಲ ಅಂತ ಟೀ ಗ್ಲಾಸ್ ತೆಗೆದುಕೊಂಡು ರೂಮಿಗೆ ಹೋದ್ಲು ತನುಜ. ನಿನ್ನನ್ನು ಅಭಿಮಾನಿಸೋರನ್ನ ನೋಯಿಸಬೇಕು ಅಂತ ನಿರ್ಧರಿಸಿದೆಯಾ ಮೈಥಿಲಿ ಅಂತ ವಿನಯ್ ಸಿಟ್ಟಿನಿಂದ ಕೇಳ್ದ. ಅಭಿಮಾನ ತೋರಿಸಲು ಕೂಡ ನನಗೆ ಅರ್ಹತೆ ಇಲ್ಲ ವಿನಯ್, ನಾನು ಇಲ್ಲಿ ಇರಲಾರೆ, ದಯವಿಟ್ಟು ಹೋಗ್ತೀನಿ ಅಂದ್ಲು. ವಿನಯ್ ಕೆಕ್ಕರಿಸಿ ನೋಡಿ, ಇನ್ನೊಮ್ಮೆ ಹೀಗೆ ಕೇಳಿದರೆ ಹೋಗದಂತೆ ಶಾಶ್ವತ ಶಿಕ್ಷೆ ನೀಡ್ತೀನಿ ಅಂತ ಕಂಪ್ಯೂಟರ್ಗೆ ವಿರಾಮ ನೀಡಿ ಹಿತ್ತಲಿಗೆ ಹೋದ. ನನ್ನ ಹತ್ರ ಸಂಬಳ ತೆಗೆದುಕೊಳ್ಳುವಾಗ ಇಷ್ಟು ಮೃದುವಾಗಿ ಹೆದರಿಕೆಯಿಂದ ಇದ್ದ, ಈಗ ನನ್ನನ್ನೇ ಹೆದರಿಸ್ತಿದ್ದಾನಲ್ಲ ಅಂತ ಕೋಪದಿಂದ ಒಳಗೆ ಹೋದ್ಲು ಮೈಥಿಲಿ. ಅರ್ಶನ್ ಸಹಿ ಮೇಲೆ ಬಿದ್ದ ನೀರಿನ ಹನಿಗಳನ್ನು ಮೆಲ್ಲಗೊರೆಸಿದ್ಲು ಹೀರಾ. ಮತ್ತೆ ನಿನ್ನನ್ನು ಭೇಟಿಯಾಗ್ತೀನೋ ಇಲ್ವೋ ಗೊತ್ತಿಲ್ಲ ಹೀರೋ, ಆದರೆ ನನ್ನ ಮನಸ್ಸಿನಲ್ಲಿ ನಿನಗೆ ಸದಾ ವಿಶೇಷ ಸ್ಥಾನ ಇರುತ್ತೆ ಅಂತ ಪೇಟ್ನಿಂಗಿಂತ ಅರ್ಶನ ಸಹಿ ಮುತ್ತು ನೀಡಿ ಆ ಫ್ರೇಮನ್ನು ಗುಪ್ತ ಲಾಕರ್ನಲ್ಲಿ ಭದ್ರವಾಗಿ ಇಟ್ಲು. ಹಾಲು ಕುಡಿಯಲ್ಲ ಅಂತ ಹಠ ಮಾಡ್ತಿದ್ದ ಖುಷಿ ಹಿಂದೆ ಬಂದ ಅನ್ವಿಕಾ ಅವಳನ್ನ ರೂಮಿಗೆ ಕರೆದೊಯ್ದು ಲಾಕ್ ಮಾಡಿ, ನಿಮ್ಮ ಡ್ಯಾಡಿ ಬೆಂಬಲ ನೋಡಿ ನಿನಗೆ ಕೊಬ್ಬು ಜಾಸ್ತಿ ಆಗಿದೆ, ಹೀಗೆ ಮಾಡಿದ್ರೆ ಹಾಸ್ಟೆಲ್ಗೆ ಸೇರಿಸ್ತೀನಿ, ಆಗ ಬುದ್ಧಿ ಬರುತ್ತೆ ಅಂತಿದ್ರೆ ಅನ್ವಿಕಾ ಮುಖ ಕೋಪದಿಂದ ಕೆಂಪಾಗಿತ್ತು. ಹಾಗಿದ್ರೆ ಮೊದಲು ನಿನ್ನನ್ನು ಹಾಸ್ಟೆಲ್ಗೆ ಹಾಕ್ಬೇಕು ಮಮ್ಮಿ, ಸ್ವಲ್ಪ ಹೊತ್ತಿನಿಂದಷ್ಟೇ ಬೇಡ ಅಂದರೂ ಊಟ ಮಾಡಿಸ್ದೆ, ಈಗಿಷ್ಟು ದೊಡ್ಡ ಗ್ಲಾಸ್ ಹಾಲು ಕುಡಿದೆ ಅಂದರೆ ಹೇಗೆ? ನನಗಿರೋದು ಹೊಟ್ಟೆ ಮಮ್ಮಿ, ನದಿಯಲ್ಲ ಅಂತ ಖುಷಿ ಕೂಡ ಸರಿಸಮಾನವಾಗಿ ಉತ್ತರಿಸಿದ್ಲು. ಹಸಿ ಬಂದರೆ ಏನು ಅಂತ ತಿಳಿಯದವರಿಗೆ ಬೆಲೆ ತಿಳಿಯುತ್ತೆ, ನಿಂಗೆ ಚೆನ್ನಾಗಿ ಹಸಿವಾಗುವವರೆಗೆ ಏನನ್ನು ಕೊಡಲ್ಲ ಅಂದ್ಲು ಅನ್ವಿಕಾ. ಹೀರಾ ಬಳಿ ನೀನಾದರೂ ಕುಡಿತೀಯಾ ಅಂತ ಕೇಳಿದಾಗ ಬೇಡ ಮಮ್ಮಿ, ಹೊಟ್ಟೆ ತುಂಬಿದೆ ಅಂದ್ಲು ಹೀರಾ. ನಿಮ್ಮಿಬ್ಬರಿಗೂ ನಾಳೆ ಊಟ ಕಟ್, ಮಲಗಿ ಅಂತ ಬಾಗಿಲು ಬಡಿದು ಹೋದ್ಲು ಅನ್ವಿಕಾ. ಅನ್ವಿಕಾಗೆ ಕೋಪ ತರಿಸಿದ್ದಕ್ಕೆ ಹೀರಾ ಬೇಸರ ಪಡ್ತಿದ್ರೆ ಲೈಟಾಗಿ ತಗೋ ಬೇಬಿ, ಈಗ ಸಿಟ್ಟಾದ ಮಮ್ಮಿ ಬೆಳಗ್ಗೆ ಹಾರ್ಲಿಕ್ಸ್ ಜೊತೆ ಮತ್ತೆ ಪ್ರತ್ಯಕ್ಷ ಆಗ್ತಾರೆ ಅಂತ ಖುಷಿ ಹೇಳಿದ್ಲು. ನನಗೊಂದು ಕತೆ ಹೇಳು ಅಂತ ಹೀರಾನನ್ನು ತಪ್ಕೊಂಡ್ಳು. ಹೀರಾ ಯಾವ ಕತೆ ಅಂತ ಕೇಳಿದ್ಲು. ಯಾವತ್ತೋ ನಡೆದಿದ್ದಲ್ಲ, ನಿನಗಿಷ್ಟವಾದ ಕತೆ ಹೇಳು ಅಂದ್ಲು ಖುಷಿ. ನನಗಿಷ್ಟವಾದ ಕತೆಯೇ ಅಂತ ಸ್ವಲ್ಪ ಯೋಚಿಸಿ ಹೀರಾ ತನ್ನ ಮನಸ್ಸಿನಲ್ಲಿ ಕಟ್ಕೊಂಡಿದ್ದ ಊಹೆಗಳನ್ನು ಕತೆಯಂತೆ ಹೇಳೋದಕ್ಕೆ ಶುರು ಮಾಡಿದ್ಲು. ಅರ್ಜುನ್ ಬರೋಷ್ಟ್ರಲ್ಲಿ 10:30 ದಾಟಿತ್ತು. ಕೋಟ್ ಬಿಚ್ಚಿ ಪಕ್ಕಕ್ಕೆ ಎಸೆತಿದ್ದಾಗ ಅನ್ವಿಕಾ ಹಿಡ್ಕೊಂಡ್ಳು. ಅವಳ ಶಾಂತ ಮುಖ ನೋಡಿದ ಕೂಡಲೇ ಅವನ ಹಗಲಿಡೀ ಇದ್ದ ಕಿರಿಕಿರಿ ಮಾಯವಾಯಿತು. ಅವನ ಕೋಟ್ ಎದೆಗೆ ಹತ್ತಿಕೊಂಡು ಪ್ರೀತಿಯಿಂದ ನೋಡ್ತಿದ್ದ ಅನ್ವಿಕಾಳನ್ನು ಕಂಡು ಮಕ್ಕಳು ಮಲಗಿದಾರಂತ ಖಚಿತಪಡಿಸ್ಕೊಂಡ ಅರ್ಜುನ್ ಅವಳನ್ನು ಹತ್ತಿರ ಕೇಳಿಕೊಂಡು ಹಸಿವಾಗ್ತಿದೆ ಅಂದ. ಅದು ಯಾವ ರೀತಿ ಹಸಿವು ಅಂತ ತಿಳಿಯದಿದ್ದರೂ ಅವಳು ಅಡುಗೆ ಮನೆಗೆ ಹೋಗಲು ನೋಡಿದ್ಲು. ಮೀಟಿಂಗ್ನಲ್ಲಿ ಊಟ ಮುಗಿಸಿದ್ದೀನಿ, ನನ್ನ ಹಸಿವು ಬೇರೆಯೇ ಇದೆ ಅಂತ ಅವಳ ತುಟಿ ಕಚ್ಚಿ ಬಿಸಿನೀರಿಡು, ಮಕ್ಕಳನ್ನ ನೋಡ್ಬರ್ತೀನಿ ಅಂತ ಹಣೆಗೆ ಡಿಕ್ಕಿ ಹೊಡೆದು ಮಕ್ಕಳ ರೂಮಿಗೆ ಹೋದ. ಒಬ್ರನ್ನೊಬ್ಬರು ಬಿಟ್ಟಿರದಂತೆ ತಪ್ಕೊಂಡು ಮಲಗಿದ್ದ ಹೀರಾ ಮತ್ತು ಖುಷಿಯನ್ನು ಕಂಡ ಮೇಲೆ ಅರ್ಜುನನ ಮನಸ್ಸಿನ ಭಾರ ಇಳೀತು. ಮಲಗಿರುವ ಹೀರಾ ಮುಖದಲ್ಲಿ ಶಾಂತತೆ ಮತ್ತು ನಿದ್ದೆಯಲ್ಲಿಯೂ ತಂಗಿಯನ್ನು ಪ್ರೀತಿಯಿಂದ ಅಪ್ಕೊಂಡ ರೀತಿ ಅವನಿಗೆ ಭರವಸೆಯನ್ನು ನೀಡಿತು. ಇಬ್ಬರ ತಲೆ ಸವರಿ ಮುತ್ತು ನೀಡಿ ಗುಡ್ ನೈಟ್ ಹೇಳಿ ಬಾಗಿಲು ಮುಚ್ಚಿ ಮೇಲ್ ಹೋಗುವಷ್ಟರಲ್ಲಿ ಅನ್ವಿಕಾ ಟವೆಲ್ ತೆಗೆಯುತ್ತಾ ಕಂಡ್ಳು. ಹಿಂದಿನಿಂದ ಅವಳನ್ನು ಗಾಢವಾಗಿ ಅಪ್ಕೊಂಡ. ಆ ವೇಗಕ್ಕೆ ಕೈಯಲ್ಲಿದ್ದ ಟವೆಲ್ ಕೆಳಗೆ ಬಿತ್ತು. ಮುಂದೆ ಬಿದ್ದು ಹೋಗಬಾರ್ದಂತ ಅನ್ವಿಕಾ ಕಬೋರ್ಡ್ ಬಾಗಿಲನ್ನು ಗಟ್ಟಿಯಾಗಿಟ್ಕೊಂಡ್ಳು. ತುಂಬ ಅಂತರ ಬಂದ್ಬಿಟ್ಟಿದೆ, ಕಷ್ಟ ಆಗ್ತಿದೆ ಅಂದ ಅರ್ಜುನ್ ಅವಳ ಕುತ್ತಿಗೆ ಮೇಲೆ ಮುತ್ತಿಡುತ್ತಾ. ಇನ್ನೂ ಕಷ್ಟ ಆಗ್ತಿದೆಯೇ ಅಂತ ಅವಳು ಮುಸಿ ಮುಸಿ ನಗ್ತಿದ್ದಾಗ ಅವಳ ಭುಜ ಕಚ್ಚಿ, ಎಷ್ಟು ವರ್ಷಗಳಿಂದ ಉಪವಾಸ ಇದ್ದೀನಿ ಅಂತ ನೆನಪಿಲ್ವಾ ಅಂದ ಮುನುಸಿನಿಂದ. ಹ್ಞೂ, ಮತ್ತೆ ನಾನಿದ್ದೀನಲ್ಲ ಅಂತ ಮೆಲ್ಲ ಗುಣಗಿ ಅವನ ಅಪ್ಪಣೆಯಿಂದ ಬಿಡಿಸ್ಕೊಳ್ಳಲು ನೋಡಿದ್ಲು. ಅವಳನ್ನು ಬಲವಂತವಾಗಿ ಮುಂದೆ ತಿರುಗಿಸ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು, ಖುಷಿ ಹೊಟ್ಟೆಯಲ್ಲಿದ್ದಾಗಲೂ ನಿನಗೆ ನನ್ನ ಹತ್ರ ಬರಬೇಕು ಅನ್ನಿಸ್ಲಿಲ್ವಾ ಅಂತ ಸಣ್ಣ ಧ್ವನಿಯಲ್ಲಿ ಕೇಳ್ದ. ಅನ್ವಿಕಾ ಎರಡು ಅಂಗೈಗಳಿಂದ ಅರ್ಜುನ ಕೆನ್ನೆಗಳನ್ನ ಹಿಡಿದು, ಜಾನಕಿ ಮತ್ತು ರಾಮ ದೈಹಿಕವಾಗಿ 10 ತಿಂಗಳು ದೂರ ಇದ್ದರೂ ಮಾನಸಿಕವಾಗಿ ಒಂದು ಕ್ಷಣವೂ ದೂರ ಇರಲಾಗಲಿಲ್ಲ. ನನ್ನ ರಾಮ ನನ್ನಿಂದ 4 ವರ್ಷ 4 ಸಮುದ್ರಗಳ ದೂರ ಇದ್ದಾನೆ ಅಂತ ನಾನೆಂದೂ ಭಾವಿಸಿಲ್ಲ. ಪ್ರತಿ ಕ್ಷಣ ನಿಮ್ಮ ಹೆಸರನ್ನೇ ಜಪಿಸಿದೆ, ನಿಮ್ಮ ರೂಪಕ್ಕಾಗಿ ತಪಸ್ಸು ಮಾಡಿದೆ ಎಂತಿದ್ದಂತೆ ಅನ್ವಿಕಾ ಕಣ್ಣುಗಳಿಂದ ನೀರು ಹರಿತು. ಮುತ್ತಿನ ಚಿಪ್ಪಿನಂಥ ಕಣ್ಗಳಲ್ಲಿ ನೀರು ಮಿಂಚುತ್ತಿರೋದನ್ನು ಕಂಡು ಅರ್ಜುನನಿಗೆ ತನ್ನ ಪ್ರೀತಿ ಬಗ್ಗೆ ಹೆಮ್ಮೆ ಅನ್ನಿಸ್ತು. ನಾನು ನಿನಗೆ ಕೊಟ್ಟಿದ್ದೇನು, ನನಗಾಗಿ ಎಷ್ಟೆಲ್ಲ ಕಳ್ಕೊಂಡೆ ಅಂತ ಆರ್ದ್ರವಾಗಿ ಹೇಳ್ದ. ಒಬ್ಬ ಅನಾಥೆಗೆ ಮನೆತನದ ಹೆಸರು, ಸಮಾಜದಲ್ಲಿ ಗೌರವ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರತಿರೂಪವನ್ನು ನೀಡಿದ್ದೀರಿ, ಇದಕ್ಕಿಂತ ಇನ್ನೇನು ಬೇಕು ಅಂತ ಅವನ ಹೃದಯದಲ್ಲಿ ಲೀನವಾದ್ಲು. ಇಂಥ ಪ್ರೀತಿಯನ್ನು ಕಣ್ಮೇಲೆ ಹೆಂಡತಿಯನ್ನು ಬಿಟ್ಟಿರಲು ಸಾಧ್ಯವೇ? ಆ ರಾತ್ರಿ ಅವರಿಗೆ ಮತ್ತೊಂದು ಅಪರೂಪದ ರಾತ್ರಿಯ ಕಳೀತು. ಬೆಳಿಗ್ಗೆ ಅರ್ಜುನ್ ಇನ್ನೂ ಅದೇ ಗಂಭೀರ ಮುಖಭಾವದಿಂದ ನೋಡ್ತಿದ್ದಾಗ ಅನ್ವಿಕಾ ತನ್ನ ಭಯವನ್ನು ಮರೆಮಾಚಿ ಮಾತಾಡಿದ್ಲು. ಒಂದೇ ಒಂದು, ಒಂದೇ ಅಂದರೆ ಒಂದೇ ತಿಂದಿದ್ದು ಡ್ಯಾಡಿ ಅಂತ ಖುಷಿ ತನ್ನ ಕಿರುಬೆರಳನ್ನು ತೋರಿಸಿದ್ಲು. ಅಷ್ಟಕ್ಕೆ ನನ್ನ ಹಾಸ್ಟೆಲ್ಗೆ ಹಾಕ್ತಾಳಂತೆ, ನನಗೆ ಹಸಿವಿನ ಬೆಲೆ ತಿಳಿಯಲ್ವಂತೆ, ಡ್ಯಾಡಿ ತನ್ನನ್ನು ನೋಡ್ತಿಲ್ಲ ಅಂತ ಖುಷಿಗಳು ಬಂದ್ಬಿಡ್ತು. ತಕ್ಷಣ ಮಗಳನ್ನು ಟೇಬಲ್ ಮೇಲೆ ಕೂರಿಸಿ ಕಣ್ಣು ಒರೆಸ್ತಾ ಇಡ್ಲಿ ತುತ್ತು ನೀಡ್ದ.
ನೀನೇ ಹೇಳು, ನನ್ನ ಹಾಸ್ಟೆಲ್ಗೆ ಹಾಕ್ತೀಯಾ ಅಂತ ಮಗು ಬಿಕ್ಕಳಿಸ್ತಿದ್ರೆ, ಬೇಬಿ ಪ್ಲೀಸ್ ಅಳಬೇಡ, ಊಟ ಮಾಡುವಾಗ ಹತ್ರ ಗಂಟಲು ಹಿಡ್ಕೊಳ್ಳುತ್ತೆ ಅಂತ ನೀರು ಕುಡಿಸ್ದ. ಇನ್ನೊಮ್ಮೆ ಮಕ್ಕಳ ಜೊತೆ ಹೀಗೆ ಮಾತಾಡಿದ್ರೆ ನಿನ್ನ ಏನು ಮಾಡ್ತೀನಿ ಅಂತ ನಂಗೆ ತಿಳಿಯೋದು ಅಂತ ಅನ್ವಿಕಾಗೆ ಗಂಭೀರವಾಗಿ ಎಚ್ಚರಿಕೆ ನೀಡಿದ ಅರ್ಜುನ್ ಮಾತು ಕೇಳಿ ಅನ್ವಿಕಾ ಹೆದರಿದ್ಲು. ಅದಕ್ಕೆ ಸಾಲದಂತೆ ಖುಷಿ ಮಮ್ಮಿ ಬಗ್ಗೆ ಚಾಡಿ ಹೇಳುತ್ತಲೇ ಇದ್ಲು. ಅನ್ವಿಕಾ ಬೇಸರದಿಂದ ಅಲ್ಲಿಂದ ಹೋದ್ಲು. ತಂಗಿ ಈ ಮಧ್ಯೆ ಊಟ ಮಾಡ್ತಿಲ್ಲ ಡ್ಯಾಡಿ, ತುಂಬ ಕಳ್ಳಿ ಆಗ್ತಿದ್ದಾಳೆ, ಅವಳು 1 ಕೆಜಿ ತೂಕ ಕಡಿಮೆ ಆಗಿದ್ದಾಳೆ, ಅದೇ ಮಮ್ಮಿ ಭಯ ಅಂತ ಹೀರಾ ಪಕ್ಕದಲ್ಲಿ ಕೂತು ಹೇಳಿದ್ಲು. ಈ ಬಾರಿ ಅರ್ಜುನ್ ಅದೇ ಗಂಭೀರ ನೋಟವನ್ನು ಮಗಳ ಕಡೆ ಹರಿಸ್ದ. ನನಗೆ ಹಸಿವೆ ಆಗ್ತಿಲ್ಲ ಡ್ಯಾಡಿ ಅದಕ್ಕೆ ಅನ್ನುತ್ತಾ ನೀರು ನುಂಗ್ತಿರೋ ಖುಷಿಗೆ, ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು ಬೇಬಿ, ಆಮೇಲೆ ನಿನಗೆ ಏನು ಬೇಕು ಅದನ್ನು ತಿನ್ನು, ಅಕ್ಕ ಹೇಳಿದ್ದು ನಿಜವೇ ನೋಡು ಸಣ್ಣಗಾಗ್ಬಿಟ್ಟಿದ್ಯಾ ಅಂತ ಅವಳ ಕೆನ್ನೆ ಚಿವಿಡ್ದ. ಓಕೆ ಡ್ಯಾಡಿ, ಮಮ್ಮಿಗೆ ಮಾತ್ರ ಹೀಗೆ ಆಗಾಗ ಎಚ್ಚರಿಕೆ ನೀಡ್ತಿರು, ಇಲ್ದಿದ್ರೆ ಅವಳು ನನ್ನ ಮಾತು ಕೇಳಲ್ಲ ಅಂತ ಈ ಬಾರಿ ಅವಳೇ ಇಡ್ಲಿ ತುಂಡನ್ನು ಡ್ಯಾಡಿ ಬಾಯಿಗಿಟ್ಲು. ಹೀರಾ ಅನ್ವಿಕಾಳನ್ನು ನೋಡಲು ಹೋದ್ಲು, ಆದರೆ ಅವಳು ಬರಲಿಲ್ಲ. ತಂಗಿಗೆ ತಿನ್ಸು ಹೀರಾ, ನಾನು ಅವಳನ್ನು ಕರೆತರ್ತೀನಿ ಅಂತ ಅರ್ಜುನ್ ಎದ್ದು ಹೋದ. ಕತೆ ಮುಂದುವರಿಯುತ್ತೆ. ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳೋದ್ರ ಮೂಲಕ ವಿಡಿಯೋವನ್ನು ಎಲ್ಲರಿಗಿಂತ ಮೊದಲು ನೋಡಿ. Thank you so much for all your support.